ಯಾವ ಜನ್ಮದಲ್ಲಿ ನಿನ್ನ ಮಗನಾಗ ಹುಟ್ಟಿದ್ನೇನೋ ಕಣೆ ನನ್ನ ತಾಯಿ, ಆದರೆ ಈ ಜನ್ಮದಲ್ಲಿ ನೀನು ನನ್ನ ಮಗಳಾಗಿ ಹುಟ್ಟಿದ್ಯಾ. ಹುಟ್ಟಾಗಿಂದ ಬರೀ ಬಡತನನೇ ಕಂಡಿದ್ಯಾ, ನಿನಗೆ ಸುಖ ಅನ್ನೋದೇ ನಾವು ಬರಲಿಲ್ಲ ಕಣೆ ನನ್ನ ತಾಯಿ. ಓದು ಅಂದರೆ ನೀನು ಓದಲಿಲ್ಲ, ಏನಿಲ್ಲ. ಆದರೆ ಇವತ್ತು ನಮ್ಮ ಜೊತೆಗೆ ನೀನು ಸಮೇತ ಕೂಲಿ ಮಾಡೋಂಥ ಪರಿಸ್ಥಿತಿ, ಎಂಥ ವಿಪರ್ಯಾಸ ನೋಡು. ಅಪ್ಪಯ್ಯ ಹೋಗ್ಲಿ ಬಿಡು, ಅದಕ್ಕೆಲ್ಲ ಯಾಕೆ ಇಷ್ಟೊಂದು ಬೇಜಾರಾಗ್ತೀಯಾ? ನನ್ನ ಹಣೆ ಬರದಲ್ಲಿದ್ದಿದ್ದು ನನಗೆ ಹಂಗಾಗುತ್ತಪ್ಪ. ಈಗ ಹಣೆ ಬರದಲ್ಲಿರೋದನ್ನ ಯಾರಾದರೂ ಬದಲಾಯಿಸೋಕ್ಕಾಗುತ್ತಾ? ಸರಿ, ಟೈಮ್ ಆಯ್ತು, ಕೆಲ್ಸಕ್ಕೆ ಹೋಗಲ್ಲ ಅಪ್ಪಯ್ಯ, ಹೋಗು, ಇನ್ನು ಟೈಮ್ ಆಯ್ತು, ನಾನು ಇನ್ನು ಹೋಗ್ತೀನಿ ಒಳಗೆ, ಆಯಿತಾ? ಹೂನವ ಲಕ್ಷ್ಮು, ಮನೆ ಕಡೆ ಹುಷಾರು ಕಣವ, ಹುಷಾರಾಗಿರು ಆಯಿತಾ? ಏನೇ ಬೇಕಿದ್ರೆ ಹೇಳು, ಸಂಜೆ ಬರ್ತಾ ತರ್ತೀನಿ. ಸರಿ, ನಾನು ಇನ್ನು ಬರಲಾ? ಸರಿ, ಅಪ್ಪಯ್ಯ ಅಂತೂ ಹೋದ. ಹೊಸಿ ಸಂತಿಗೆ ಹೋಗಿ ಶುಂಠಿ ವಾ, ಕಾಯಿ ವಾ, ಬೆಳ್ಳುಳ್ಳಿ ವಾ, ಚಿಕನ್ ವಾ ಎಲ್ಲ ತರುಮ ತರ ತಂದು ಚೆನ್ನಾಗಿ ಮಸಾಲೆ ಅದು ಸಾರು ಮಾಡುವ. ಅವ್ವ ಬರತ್ತಿಗೆ ಅಪ್ಪ ಬರತ್ತಿಗೆ. ಬ್ಯಾಗ್ ಎಲ್ಲಿಟ್ಟೆ? ಅಯ್ಯೋ ರಾಮ, ಈಗ ಬ್ಯಾಗ್ ಬೇರೆ ಹುಡುಕ್ಬೇಕಾ? ಬ್ಯಾಗ್ ಏಣಿಯಿಂದ ಇದೆ, ಹೋಗಿ ತಗೊಂಡು ಹೋಗ್ತೀನಿ, ಟೈಮ್ ಆಯ್ತು ಹೊಸಿಯ. ಯಪ್ಪ, ಒಂದು ಕೆ ಜಿ ಈರುಳ್ಳಿ ಎಷ್ಟಪ್ಪ? ಒಂದು ಶುಂಠಿನೂ ಹೆಂಗೆ?
ಅಕ್ಕ, ಈರುಳ್ಳಿ ಕೆ ಜಿ ನೂರು ರೂಪಾಯಿ, ಶುಂಠಿ ಕಾಲು ಕೆ ಜಿ ಅರವತ್ತು ರೂಪಾಯಿ, ಹಸಿಮೆಣ್ಸಿನ್ಕಾಯಿ ಕಾಲು ಕೆ ಜಿ ಹದಿನೈದು ರೂಪಾಯಿ, ಟೊಮೊಟೊ ಕಾಲು ಕೆ ಜಿ ಮೂವತ್ತು ರೂಪಾಯಿ, ಹೀರೆಕಾಯಿ ಕಾಲು ಕೆ ಜಿ ಎಪ್ಪತ್ತು ರೂಪಾಯಿ. ನಿನಗೆ ಯಾವ್ದು ಬೇಕು ತಗೊಳಕ್ಕ.
ನೀನು ಹೇಳಿದೆಲ್ಲ ನನಗೇನು ಬೇಡ. ಒಂದು ಕೆ ಜಿ ಈರುಳ್ಳಿ ಹಾಕು, ಅರ್ಧ ಕೆ ಜಿ ಶುಂಠಿ ಹಾಕು, ಒಂದು ಕಾಲು ಕೆ ಜಿ ಬೆಳ್ಳುಳ್ಳಿ ಹಾಕು. ಹಂಗೆ ಕೊತ್ತಂಬರಿ ಸೊಪ್ಪು ಐತೇನಪ್ಪ?
ಹ್ಞೂ ಕಣಕ್ಕ ಐತೆ. ಎಷ್ಟು ಹಾಕ್ಲಿ? ಎರಡು ಕಟ್ಟು ಹಾಕ್ಲಾ?
ಅಯ್ಯೋ, ಎರಡು ಕಟ್ ಬೇಡ ಕಣಪ್ಪ, ಒಂದೇ ಒಂದು ಕಟ್ಟು ಹಾಕು ಸಾಕು.
ಸರಿ ಕಣಕ್ಕ, ತಗೊಳಕ್ಕ.
ಎಲ್ಲ ಸರ್ ಎಷ್ಟಾಯ್ತಪ್ಪ? ನೋಡು ಒಂಚೂರು ಲೆಕ್ಕ ಹಾಕು ಗಾಡನ.
ಎಲ್ಲ ಸೇರಿ ಏನಿಲ್ಲ ಅಂದರೂ ಇನ್ನೂರೈವತ್ತು ರೂಪಾಯಿ ದುಡ್ಡಾತು.
ಏನಪ್ಪ ಇನ್ನೂರೈವತ್ತು ರೂಪಾಯಿ? ಹೊಸಿ ಕಮ್ಮಿ ಮಾಡ್ಕ, ಇನ್ನೂರ ಹತ್ತು ರೂಪಾಯಿ ಕೊಡ್ತೀನಿ ನೋಡು.
ಸರಿ ಕಣಕ್ಕ ಕೊಡು, ನೀನು ಹೆಂಗಿದ್ರು ರೆಗ್ಯುಲರಾಗಿ ಬರ್ತೀಯಲ್ಲ, ಪರವಾಗಿಲ್ಲ ಕೊಡು, ನಡೀತತೆ, ಏನೂ ಆಗಲ್ಲ.
ಸರಿ, ಎಲ್ಲ ಒಂದು ಬ್ಯಾಗಿಗೆ ಹಾಕೊಂಡು ಕೊಡಪ್ಪ.
ತಗೊಂಡೋಗಕ್ಕ, ಆಯಿತು.
ಸರಿ ಕಣಪ್ಪ, ನಾನು ಇನ್ನು ಬರ್ತೀನಿ, ನನಗೂ ಟೈಮ್ ಆಯ್ತು, ಮನೆ ತಾವು ಯಾರೂ ಇಲ್ಲ, ನಾನು ಹೋಗ್ಬೇಕು. ಸಾಕು ಸಾಕಾಗುತ್ತೆ ಅಡುಗೆ ಮಾಡೋ ಅಷ್ಟೊತ್ತಿಗೆ. ಅದೊಂಚೂರು ಕುದ್ಬಿಟ್ರೆ ಸದ್ಯ ಹೆಂಗೆ ಮುಗ್ದೆ ಹೋಗುತ್ತೆ ಅಡುಗೆ. ಓಕೆ ಫ್ರೆಂಡ್ಸ್, ಈ ಕಥೆನ ಇಲ್ಲಿಗೆ ಮುಗಿಸ್ತೀವಿ. ನಮಸ್ಕಾರ, ಮತ್ತೆ ಸಿಗೋಣ ನಾಳೆ.